ANMR ನ್ಯೂಸ್ಗೆ ಸ್ವಾಗತ.
DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಕೇಳಿದ್ರಿ, ನಮಸ್ಕಾರ. ಇವತ್ತು ನಮ್ಮ ಆಕಾಶವಾಣಿಗೆ ರಾಯಚೂರಿನ ನಗರಸಭೆ ಕಮಿಷನರ್ ಆಗಿರ್ತಕ್ಕಂಥ ಜಿ.ಎನ್.ಚಲಪತಿ ಸರ್ ಅವರು ಬಂದಿದ್ದಾರೆ. ಈಗಾಗಲೇ ರಾಯಚೂರಿನ ನಗರಸಭೆ ತುಂಬಾ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ರಾಯಚೂರಿನ ಸ್ವಚ್ಛತೆ ಆಗಿರ್ಬೋದು, ಇಲ್ಲಿನ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಶೇಷ ಒಂದು ಕಾಳಜಿಯನ್ನು ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರು ಇವತ್ತು ತಮ್ಮ ವಿಚಾರಗಳು ಹಂಚ್ಕೊಳ್ಳೋಕ್ಕೆ ಬಂದಿದ್ದಾರೆ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಸರ್, ತಾವು ಬಂದ ಮೇಲೆ ರಾಯಚೂರು ಏನಾದರೂ ಬದಲಾವಣೆ ಕಾಣಿಸ್ತಾ ಇದೆ ಅಂತೇಳಿ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ನಗರಸಭೆಯಲ್ಲಿ ಈಗಾಗಲೇ ಕಾರ್ಯಕಲಾಪಗಳು, ಅಲ್ಲಿನ ಕೆಲಸಗಳು ಸ್ವಲ್ಪ ತೀವ್ರಗತಿಯಲ್ಲಿ ಬದಲಾವಣೆ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನು ಕೇಳಿದ್ದೀವಿ. ತಮ್ಮ ಈ ಒಂದು ಅವಧಿಯಲ್ಲಿ ಏನೇನು ಚೇಂಜಸ್ ಮಾಡಿದ್ದೀರಿ ಅಂತ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಚುನಾವಣೆ ನಿಮಿತ್ತ ರಾಯಚೂರಿಗೆ ಪೌರಾಯುಕ್ತರಾಗಿ ಇಲ್ಲಿ ನನ್ನ ಕರ್ತವ್ಯ ನಿರ್ವಹಿಸಲು ಬಂದೆ. ಮೊದಲನೇದಾಗಿ ನಾನು ಸರ್ಕಾರಕ್ಕೆ ಮತ್ತು ಇಲ್ಲಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ತಲುಪಿಸ್ತೀನಿ. ಯಾಕಂದರೆ ಇಲ್ಲಿ ಬಂದಾಗ ಯಾರೂ ಗೊತ್ತಿರಲಿಲ್ಲ, ಹೊಸ ಊರು, ಹೊಸದಾದಂಥ ಪರಿಚಯ.
ಹೊಸದಾಗಿ ಪರಿಚಯ.
ಆದರೆ ನನಗೆ ಸ್ಫೂರ್ತಿ ತುಂಬಿ ಕೆಲಸ ಮಾಡಿ ನಾನು ಇದ್ದೀನಿ ಅಂತ ಹೇಳಿದಂಥದ್ದು ಮಾನ್ಯ ಜನಪ್ರಿಯ ಜಿಲ್ಲಾಧಿಕಾರಿಗಳು.
ಹ್ಞೂ ಹ್ಞೂ
ಜಿಲ್ಲಾಧಿಕಾರಿಗಳ ಒಂದು ಆದೇಶದಂತೆ ನಾನು ಮೊದಲನೇದಾಗಿ ಪ್ಲಾಸ್ಟಿಕ್ಕನ್ನು ಮುಕ್ತ ಮಾಡಲು ಹೊರಟಿದ್ದೆ.
ಹ್ಞೂ
ಪ್ಲಾಸ್ಟಿಕ್ ಈಗ ಏನಾಗಿದೆ ಅಂದರೆ ಒಂದು ಮಾರಕವಾಗಿದೆ. ಎಲ್ಲ ಜಲಚರ ಪ್ರಾಣಿಗಳಿರ್ಬೋದು, ಹಸು ಇರ್ಬೋದು, ಇವನ್ನೆಲ್ಲ ನೀವು ಇತ್ತೀಚೆಗೆ ಕಾಣ್ಬೋದು ಎಲ್ಲ ಕಡೆನಾದರೂ ಪ್ಲಾಸ್ಟಿಕ್ ಸೇವನೆ ಮಾಡ್ತಿರೋದ್ರಿಂದ ಇವನ್ನು ಮನುಷ್ಯ ಮಾನವ ಕುಲ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿ ಅದು ಪರಿಣಾಮ ಬೀರ್ತಾ ಇದೆ.
ಪ್ಲಾಸ್ಟಿಕ್ ಸೇವನೆ ಮಾಡೋದು ಮನುಷ್ಯ, ಹೌದೌದು, ತುಂಬ ಪರಿಣಾಮ ಬೀರ್ತಾ ಇದೆ. ಹೌದು.
ಸೊ ನಾನು ಮೊದಲನೇದಾಗಿ ರಾಯಚೂರಿನ ನಾಗರಿಕರಲ್ಲಿ ಮನವಿ ಮಾಡ್ತೀನಿ, ಪ್ಲಾಸ್ಟಿಕ್ಕನ್ನು ತ್ಯಜಿಸಿ. ಪ್ಲಾಸ್ಟಿಕ್ ಮುಂದಿನ ಪೀಳಿಗೆಯನ್ನು ಸರ್ವನಾಶ ಮಾಡುತ್ತೆ. ಈಗಾಗಲೇ ಅದರ ಕಾರ್ಯಾರಂಭ ಮಾಡಿ ತನ್ನ ಕದಂಬ ಬಾಹುವನ್ನೆಲ್ಲ ಕಡೆ ಚಾಚಿಕೊಂಡಿದೆ. ಅದೇ ರೀತಿಯಾಗಿ ಇಲ್ಲಿ ಬಂದಾಗ ಒಳ್ಳೆ ಸಿಬ್ಬಂದಿ ಇದ್ದಾರೆ, ಸಾಕಷ್ಟು ಸಿಬ್ಬಂದಿ ಇದ್ದಾರೆ. ಇಲ್ಲಿ ಬಂದಾಗ ಪರಿಸರ ಅಧಿಕಾರಿಗಳಿರಬಾರ್ದು, ನನ್ನ ಆರೋಗ್ಯ ನಿರೀಕ್ಷಕರು, ಎಲ್ಲ ಒಂದು ಸಿಬ್ಬಂದಿಗಳ ಜೊತೆಗೂಡಿ ನಾವು ವಿಶೇಷವಾದಂಥ ಒಂದು ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿದ್ದೀವಿ. ಟಾಸ್ಕ್ ಫೋರ್ಸ್ 24x7 ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ನಾವು 5 ರಿಂದ 6 ಲಾರಿಯಷ್ಟು ಪ್ಲಾಸ್ಟಿಕ್ಕನ್ನು ಈಗಾಗಲೇ ನಾವು ಸೀಸ್ ಮಾಡಿದ್ದೀವಿ.
ಹ್ಞೂ ಸರ್.
ಅದನ್ನು ಜಿಲ್ಲಾಧಿಕಾರಿಗಳ ಆದೇಶದಂತೆ ಒಂದು ಕಡೆ ಸಂಗ್ರಹಣೆ ಮಾಡಿದ್ದೀವಿ. ಇದಕ್ಕೆ ಜೊತೆ ಜೊತೆಯಾಗಿ ಮಾನ್ಯ ಯೋಜನಾ ನಿರ್ದೇಶಕರಾದಂಥ ಶ್ರೀ ಜಗದೀಶ್ ಗಂಗಣ್ಣವರು ಸಹ ನನಗೆ ಸಹಕಾರ ಕೊಡ್ತಿದ್ದಾರೆ.
ಹ್ಞೂ
ಸಾರ್ವಜನಿಕರು ವಿಶೇಷವಾಗಿ ಕೈ ಜೋಡಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕೈ ಜೋಡಿಸೋ ಸಂದರ್ಭದಲ್ಲಿ ಪ್ಲಾಸ್ಟಿಕ್ಕನ್ನು ಈಗಾಗಲೇ ನಾವು 90% ಅಷ್ಟು ನಿಲ್ಲಿಸಿದ್ದೀವಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ನಿಲ್ಲಿಸಿದ್ವಿ.
ಈಗಾಗಲೇ ಏನು ಇಟ್ಕೊಂಡಿದ್ದಾರೆ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ವಿ, ಇಲ್ಲಿಂದ ತೆಗೆದುಕೊಂಡು ಹೋಗಿ ಅಂತ.
ಹ್ಞೂ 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 ಸರ್, ಈಗ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವಂಥ ಒಂದು ವಿಶೇಷ ಒಂದು ಕಾಳಜಿ ಇಟ್ಕೊಂಡು ಏನು ಕೆಲಸ ಮಾಡ್ತಾಯಿದ್ರಿ.
ಸೊ ಅವ್ರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಆದರೆ ಸಾರ್ವಜನಿಕರಲ್ಲಿ ಕೂಡ ಅರಿವು ಬರಲೇಬೇಕಾಗ್ತದೆ. ಅರಿವಿಲ್ಲ ಅಂತಂದರೆ ಅದು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ಸ್ವಚ್ಛತೆ ವಿಷಯಕ್ಕೆ ಬಂದಾಗ ರಾಯಚೂರು ಅಂತಂದರೆ ಗಲೀಜು ನಗರ ಅಂತ ಒಂದು ಈಗಲೂ ಕೂಡ ಅಣೆಪಟ್ಟಿ ಕಟ್ಕೊಂಡೇ ಇರ್ತದೆ. ಈಗ ನೀವು ಬಂದ ಮೇಲೆ ಈಗ ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ಕೂಡ ಕ್ಲೀನ್ ಮಾಡಲಿಕ್ಕೆ ನೀವು ಆದೇಶ ಕೂಡ ಕೊಟ್ಟಿದ್ದೀರ ಅಂತ ನಾವು ಕೇಳಿದ್ವಿ. ಹೀಗಾಗಿ ಸ್ವಚ್ಛತೆ ವಿಷಯಕ್ಕೆ ಬಂದಾಗ ಏನು ಬದಲಾವಣೆ ತಂದಿದ್ದೀರಿ ಸರ್ ತಾವು?
ಈಗ ಸ್ವಚ್ಛತೆ ವಿಚಾರಕ್ಕೆ ಬಂದರೆ ಈಗಾಗಲೇ ಹಿಂದಿನ ಪೌರಾಯುಕ್ತರು ಸಹ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹ್ಞೂ
ನಾವು ಅವ್ರನ್ನೂ ಈ ಸಂದರ್ಭದಲ್ಲಿ ನೆನಪಿಸ್ಬೇಕು. ಸೊ ಮುಂದುವರೆದ ಭಾಗವಾಗಿ ನಾನು ಇಲ್ಲಿ ಬಂದ ಮೇಲೆ ಜಿಲ್ಲಾಧಿಕಾರಿಗಳು ನನಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಾವು ಸ್ವಚ್ಛತೆಗೆ ರಾತ್ರಿ ಹೊತ್ತು ಸಹ ಏನು ಕಸವನ್ನು ರಸ್ತೆಗೆ ಚೆಲ್ತಿದ್ರು, ರಾತ್ರಿ ಸ್ಟ್ರೀಟ್ ವೆಂಡರ್ಸ್ ಬಿಟ್ಟು ಹೋಗ್ತಿದ್ರು, ಆ ಫುಡ್ಡನ್ನೆಲ್ಲ ನಾವು ರಾತ್ರಿಯೇ ನಮ್ಮ ಕಸದ ಗಾಡಿಗಳಿಗೆ ಕೊಡಲಿಕ್ಕೆ ನಾವು ಅವರಿಗೆ ಮನವರಿಕೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಯೂಸರ್ ಚಾರ್ಜಸ್ ಅಂತ 20 ರೂಪಾಯಿನ ಕೊಡಲಿಕ್ಕೆ ನಾನು ಪ್ರತಿ ಅಂಗಡಿಗೂ ಸಹ ಅವತ್ತು ನಾವು ಮೌಖಿಕವಾಗಿ ತಿಳಿಸಿದ್ವಿ. ಅದೇ ರೀತಿ ಕೆಲವರು ಕೊಡ್ತಿದ್ದಾರೆ ವರ್ತಕರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗಾಡಿಗಳು ಎಫೆಕ್ಟಿವ್ ಆಗಿ ಮಾಡಿ ರಾತ್ರಿ ಕಸ ಬೀಳೋದನ್ನು ಸುಮಾರು ಟನ್ಗಳಷ್ಟು ಕಸ ನಮಗೀಗ ಕಡಿಮೆ ಆಗ್ತಿದೆ.
ಹೌದು. ಹ್ಞೂ ಹ್ಞೂ
ನೇರವಾಗಿ ನಮ್ಮ ಲ್ಯಾಂಡ್ ಫಿಲ್ ಸೈಟ್ಗೆ ಹೋಗ್ತಿದೆ. ಕಸ ಸಂಗ್ರಹಣ ಜಾಸ್ತಿ ಆಗ್ತಾ ಇದೆ. ಎಲ್ಲೂ ನಗರದಲ್ಲಿ ಕಸ ಬೀಳುವಂಥ ಪರಿಸ್ಥಿತಿಗಳು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ.
ಹ್ಞೂ
ಮುಂದುವರೆದ ಭಾಗವಾಗಿ ಈ ಊರಿನ ಇತಿಹಾಸ ಉಳ್ಳಂಥ ಒಂದು ಕೋಟೆ ಇದೆ.
ಹೌದು.
ಆ ಕೋಟೆ ಸುತ್ತಲೂ ಸಹ ಕಸವನ್ನು ಹಾಕಿ ಅದನ್ನು ಕೋಟೆಯನ್ನು ಹಾಳು ಕೊಂಪೆ ಥರ ನಿರ್ಮಾಣ ಮಾಡ್ತಿದ್ರು.
ಹ್ಞೂ ಹ್ಞೂ
ಅದನ್ನು ಗಮನಿಸಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೇನಾದರೂ ಒಂದು ಕಾಯಕಲ್ಪ ಕೊಡಬೇಕಂದಾಗ ನಾವು ಈಗಾಗಲೇ ಅದನ್ನು ಕೆಲಸವನ್ನು ಸ್ಟಾರ್ಟ್ ಮಾಡಿ ತೆಗಿತಿದ್ವಿ.
ಹ್ಞೂ ಹ್ಞೂ ಹ್ಞೂ
ದುರಾದೃಷ್ಟ ಏನಂದರೆ ನಾವು ತೆಗೆದು ಹೋದ ರಾತ್ರಿಯೇ ಅದರೊಳಗಡೆ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಜನ ಹಾಕ್ತಿದ್ದಾರೆ.
ಹ್ಞೂ ಆಗ್ತಾಯಿದ್ದಾರೆ. ಹೌದು. ಹ್ಞೂ
ಸಾರ್ವಜನಿಕರು ಎಲ್ಲಿವರೆಗೂ ನಗರಸಭೆಯಿಂದ ಕೈ ಜೋಡಿಸೋದಿಲ್ವೋ ಅಲ್ಲಿವರೆಗೂ ನಾವು ಒಬ್ಬರು ಏನೂ ಮಾಡಲಿಕ್ಕಾಗೋದಿಲ್ಲ.
ಹ್ಞೂ ಹೌದು.
ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ, ಇದು ನಿಮ್ಮೂರು, ನಿಮ್ಮೂರಿನ ಒಂದು ಇತಿಹಾಸವುಳ್ಳ ಕೋಟೆ, ಇದು ನಿಮ್ಮೂರಿನ ಹೆಗ್ಗುರುತಿದು, ಇದನ್ನು ದಯವಿಟ್ಟು ನೀವೆಲ್ಲ ಕಾಪಾಡಬೇಕು.
ಹ್ಞೂ ವ್ಯತ್ಯಾಸ. ಹೌದು.
ಅದೇ ರೀತಿಯಾಗಿ ಈ ಊರಿಗೆ ಕಟ್ಟಿರುವಂಥ ಏನು ಅಣೆಪಟ್ಟಿ ಇದೆ ಅದನ್ನು ಒರೆಸಾಕ್ಕೋಬೇಕಂದ್ರೆ ನೀವೆಲ್ಲರೂ ಕೈ ಜೋಡಿಸ್ಬೇಕು.
ಹ್ಞೂ ಓಡ್ಸಾಕ್ಬೇಕು. ಹ್ಞೂ
ಒಳ್ಳೆಯ ಜನ ಇದ್ದೀರ ಇಲ್ಲಿ. ಅದೇ ರೀತಿಯಾಗಿ ಒಳ್ಳೆ ತೆರಿಗೆ ಸಹ ಕಟ್ತಿದ್ದಾರೆ. ನಾನು ಬಂದ ಮೇಲೆ ಸುಮಾರು 5 ಕೋಟಿ 80 ಲಕ್ಷ ಅಷ್ಟು ತೆರಿಗೆಯನ್ನು ನಗರಸಭೆ ಕಟ್ಟಿದೆ.
ಹ್ಞೂ ಹ್ಞೂ
ಹಾಗಾಗಿ ಈ ತೆರಿಗೆಯನ್ನು ಕರೆಕ್ಟಾಗಿ ಉಪಯೋಗ ಮಾಡ್ಕೋಬೇಕಂತಂದರೆ ನೀವು ಇದನ್ನೆಲ್ಲ ದಯವಿಟ್ಟು ಬಿಡಬೇಕು.
ಉಪಯೋಗ ಮಾಡ್ಕೋಬೇಕಂದ್ರೆ. ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಗರಸಭೆಗೆ ನೀವು ಸಹಕರಿಸಬೇಕು.
ಸರ್, ಈಗ ನೀವೆಲ್ಲ ನಗರ ಪ್ರದೇಶಕ್ಕೆ ಒಳಗಡೆ ಎಲ್ಲ ಹೋಗಿರ್ತೀರಿ, ಅಲ್ಲೆಲ್ಲ ರಸ್ತೆಗಳ ಬಗ್ಗೆ ನೀವು ಗಮನ ಹರಿಸಿರ್ತೀರಂತ ಅನ್ನಿಸ್ತದೆ. ಈ ರಸ್ತೆಗಳ ಬಗ್ಗೆ ಬಂದಾಗ ತಗ್ಗು ಗುಂಡುಗಳು ಅಲ್ಲಿ ಇಲ್ಲಿ ಸಾಕಷ್ಟು ಪ್ರದೇಶಗಳಲ್ಲಿ ಇರ್ತವೆ. ಈ ವಿಷಯಕ್ಕೆ ಬಂದಾಗ ತಾವು ಈ ನಗರಸಭೆಗೆ ಬಂದಿದ್ದೀರಿ, ಹೊಸದಾಗಿ ಬಂದಿದ್ದೀರಿ, ಇದ್ರ ಬಗ್ಗೆ ಏನಾದರೂ ಗಮನ ಕೊಟ್ಟು ಕೆಲಸ ಮಾಡಲಿಕ್ಕೆ ಆಗ್ತದೆ ಏನೋ ಅಂತ?
ಇಲ್ಲ, ಈಗಾಗಲೇ ಸರ್ಕಾರದ ಆದೇಶ ಇದೆ, ತಗ್ಗುಗುಂಡಿಗಳೆಲ್ಲ ಮುಚ್ಚಬೇಕು. ಅದು ಸಹ ನಗರಸಭೆಯ ರಸ್ತೆಗಳಾದರೆ, PWD ರಸ್ತೆಗಳಾದರೆ PWD ಕಡೆಯಿಂದ ಮುಚ್ಚಬೇಕು ಅಂತಿದೆ. ಈಗಾಗಲೇ ಅದನ್ನು ನಾವು ಕಾರ್ಯೋನ್ಮುಖರಾಗಿದ್ದೀವಿ. ಜೊತೆಗೆ ಮಾಡಬೇಕಂದಾಗ ನಮಗೆ ಚುನಾವಣೆ ನೀತಿ ಸಮಿತಿ ಒಂದು ಅಡ್ಡ ಇರೋದ್ರಿಂದ ಯಾವುದೇ ಹೊಸ ಕಾಮಗಾರಿಗಳನ್ನು ಮಾಡಬಾರ್ದು ಅಂತಿದೆ. ತೀರಾ ಈ ಥರ ಇದ್ದಾಗ ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದುಕೊಂಡು, ಯಾಕಂದರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಆಡಳಿತಾಧಿಕಾರಿಗಳು ಸಹ ಆಗಿದ್ದಾರೆ, ಅವರ ಅನುಮತಿ ಪಡೆದುಕೊಂಡು ನಾವು ಕಡ್ಡಾಯವಾಗಿ ಗುಳಿಗಳನ್ನು ಮುಚ್ಚುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ನಗರಸಭೆ ಒಟ್ಟಾರೆಯಾಗಿರೋದು ಸಾರ್ವಜನಿಕರ ಸೇವೆಗಾಗಿ. ಸಾರ್ವಜನಿಕ ಸೇವೆ ಮಾಡಲಿಕ್ಕೆ ನಗರಸಭೆ ಸದಾ ಸಾರ್ವಜನಿಕರೊಂದಿಗೆ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಈಗ ಆಡಳಿತಾತ್ಮಕ ವಿಷಯಕ್ಕೆ ಬಂದಾಗ ನಗರಸಭೆಯಲ್ಲಿ ಕೆಲಸಗಳು ಹೇಗೆ ನಡೀತಾ ಇದ್ದಾವೆ ಸರ್? ಯಾಕಂದರೆ ನಾವು ಖಾತಾ ಆಗಿರ್ಬೋದು, ಮೊಟೇಷನ್ ಆಗಿರ್ಬೋದು, ಈ ಕೆಲಸಗಳು ಸ್ವಲ್ಪ ನಿಧಾನವಾಗಿ ಆಗ್ತಾ ಇದ್ದವು ಅನ್ನುವಂಥದ್ದು ದೂರುಗಳು ಬರ್ತಾ ಇದ್ದವು, ಪತ್ರಿಕೆಗಳಲ್ಲೇ ಬರಿತಾ ಇದ್ದರು. ಈಗ ಹೇಗೆ ನಡೀತಾ?
ಕೆಲವೊಂದು ಒಂದು ಪತ್ರಿಕೆಯಲ್ಲಿ ಅದರೆಲ್ಲ ಬರೆದಿದ್ದಾರೆ. ಸೊ ಅದಕ್ಕೆ ನಾನು ಈಗಾಗಲೇ ಪೂರಕವಾದ ದಾಖಲಾತಿಗಳಿಲ್ದಿರೋದಕ್ಕೆ ನನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಈ ಕೂಡಲೇ ನೀವು ಅದನ್ನು ಕಾರ್ಯೋನ್ಮುಖರಾಗಬೇಕು ಅಂತ. ಈಗ ಬಿಲ್ಡಿಂಗ್ ಲೈಸೆನ್ಸ್ ಸಂಬಂಧಪಟ್ಟಿದ್ದು ಕೆಲವೊಂದಿತ್ತು, ನಿನ್ನೆನೂ ಸಹ ನಾವು ಅದನ್ನು ಈಗಾಗಲೇ ಕ್ಲಿಯರ್ ಮಾಡಿದ್ದೀವಿ. ವೃತ್ತಿ ಪರವಾನಗಿಗಳನ್ನು ನೀಡ್ತಾ ಇದ್ದೀವಿ. ಮುಂದಿನ ಹಂತದಲ್ಲಿ ಹಂತ ಹಂತವಾಗಿ ಸರಿಯಾದ ಕ್ರಮ ಇರುವಂಥ ಖಾತೆ ಬದಲಾವಣೆ ಇರ್ಬೋದು, ಖಾತಾ ಮುಟೇಷನ್ ಇರ್ಬೋದು, ಎಕ್ಸ್ಟ್ರಾಕ್ಟ್ ಇರ್ಬೋದು, ಅದನ್ನು ನಾವು ಸಾರ್ವಜನಿಕರಿಗೆ ಕಡ್ಡಾಯವಾಗಿ ಕೊಡ್ತೇವೆ. ಇನ್ನೂ ಮುಂದೆ ಹೋಗಿ ನಾವು ನಿಮ್ಮ ಮನೆ ಬಾಗಿಲಿಗೆ ನಗರಸಭೆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡು ಸಾರ್ವಜನಿಕರ ಕಚೇರಿಗೆ ಅಲೆಯೋದನ್ನು ತಪ್ಪಿಸಿ ಮನೆ ಬಾಗಿಲಿಗೆ ಸೇವೆಯನ್ನು ಕೊಡಬೇಕಂತ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿದ್ದಾರೆ. ನಾವು ಮುಂದಿನ ದಿನಗಳೆಲ್ಲ ತಲುಪಿಸ್ತೀವಿ ಜನರಿಗೆ.
ಸರ್, ಈಗ ರಾಯಚೂರಿನ ನಗರದಲ್ಲಿ ಈ ಪರಿಸರದ ಬಗ್ಗೆ ನೋಡಿದಾಗ ಹಸಿರುಕರಣ ತುಂಬಾ ಕಮ್ಮಿ ಇದೆ ಅಂತ ನಾವು ಕಂಡುಕೊಂಡಿದ್ದೀವಿ. ಯಾಕಂದರೆ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಮ್ಮಿ ಇದೆ ಅಂತ. ಈ ಹಸಿರೀಕರಣಕ್ಕೆ ಸಂಬಂಧಪಟ್ಟಂತೆ ನಗರಸಭೆ ಸಾಕಷ್ಟು ಪ್ರಯತ್ನ ಮಾಡಿತ್ತು, ಇನ್ನೂ ಪ್ರಯತ್ನ ಮಾಡ್ತಿದೆ, ಈಗಲೂ ಪ್ರಯತ್ನ ಮಾಡ್ತಿದೆ. ಈ ಒಂದು ಸಂದರ್ಭದಲ್ಲಿ ತಾವು ಕೂಡ ಬಂದಿದ್ದೀರಿ, ಇದಕ್ಕೆ ಆದರೂ ಏನಾದರೂ ಗಮನ ಕೊಟ್ಟು ಗಿಡ ಮರಗಳನ್ನು ಬೆಳೆಸ್ತಕ್ಕಂಥದ್ದು?
ನಾನು ಬಂದ ಮೊದಲನೇ ದಿನ ಮಾಡಿದ ಕೆಲಸನೇ ಅದು. ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಗಿಡ ನೆಡುವ ಕಾರ್ಯಕ್ರಮ ಜೊತೆಗೆ ಡ್ರಿಪ್ ಇರಿಗೇಷನ್ ಮಾಡಬೇಕು ಅಂತ ಮಾಡಿದ್ವಿ. ಈಗಾಗಲೇ ಆ ಗಿಡವನ್ನು ಸಹ ನೆಟ್ಟು ನೀವು ಕಾಣಬಹುದು. ಜಿಲ್ಲಾಧಿಕಾರಿಗಳ ಒಂದು ಕಾರ್ಯಾಲಯದ ಮುಂಭಾಗದಲ್ಲಿ ಒಂದು ಕಾರಿಡಾರೆಲ್ಲ ಹಾಕಿದ್ವಿ. ಖಂಡಿತವಾಗಿಯೂ ಹಸಿರು ರಾಯಚೂರು ಮಾಡಲಿಕ್ಕೆ ನಾವು ಇರಷ್ಟು ದಿವಸಗಳಲ್ಲಿ ಪ್ರಯತ್ನ ಪಡೋಣ. ಲಕ್ಷ ವೃಕ್ಷ ಕಾರ್ಯಕ್ರಮ ಮಾಡಬೇಕಂತ ಒಂದು ಆಸೆ ಇದೆ. ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಇರೋದ್ರೊಳಗಡೆ ಈ ಮರ ಹಾಕಂತ ಗಿಡ ಕೆಲಸವನ್ನು ಕಡ್ಡಾಯವಾಗಿ ನಗರಸಭೆ ರಾಯಚೂರು ವ್ಯಾಪ್ತಿಯಲ್ಲಿ ಮಾಡ್ತೀವಿ.
ಸರ್, ಈಗ ತಾವು ಆಯುಕ್ತರಾಗಿ ಬಂದಿದ್ದೀರಿ, ನಮ್ಮ ರಾಯಚೂರು ನಗರದ ಜನಗಳಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ?
ರಾಯಚೂರು ಜನ ತುಂಬ ಬುದ್ಧಿವಂತರಿದ್ದಾರೆ, ಒಳ್ಳೆ ಜನ ಇದ್ದಾರೆ. ಆದರೆ ಅವರಿಗೆ ಸ್ವಲ್ಪ ಸಾಮಾಜಿಕವಾಗಿ ಅರಿವು ಮೂಡಿಸಬೇಕಾಗ್ತದೆ. ಯಾಕಂದರೆ ಪ್ಲಾಸ್ಟಿಕ್ ವಿಶೇಷವಾಗಿ ಎಲ್ಲಂದ್ರೆ ಅಲ್ಲಿ ಎಸೀತಿದ್ದಾರೆ, ಬೀಡಾಡಿ ದನಗಳನ್ನು ರಸ್ತೆಗೆಲ್ಲ ಬಿಡ್ತಾ ಇದ್ದಾರೆ. ಆಮೇಲೆ ಅವರಿಗೆ ಕಸನ ಹಾಕಬೇಕಾ ಬೇಡ, ಎಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಅರಿವಿಲ್ಲ. ಅದು ನಗರಸಭೆ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ನಾವು ಸಹ ಈಗಾಗಲೇ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಎಲ್ಲ ರಾಯಚೂರು ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಕಸವನ್ನು ಎಲ್ಲಂದ್ರಲ್ಲಿ ಮಾಡಬೇಡಿ, ಎಲ್ಲಂದ್ರಲ್ಲಿ ಹಾಕಕ್ಕೆ ಹೋಗಬೇಡಿ. ನಮ್ಮದೇ ಆದಂಥ ಕಸದ ವಾಹನಗಳು ಬೆಳಗ್ಗೆ ರಾತ್ರಿ ಎರಡೂ ಪಾಳ್ಯದಲ್ಲಿ ಬರ್ತಾ ಇದೆ. ದಯವಿಟ್ಟು ಕಸವನ್ನು ಅದಕ್ಕೆ ಕೊಡಿ. ಮುಂದುವರೆದು ನಿಮಗೆ ನಾನು ಮನವಿ ಮಾಡ್ತೀನಿ, ದೇಹದಲ್ಲಿರೋಂಥ ರಕ್ತ ತನ್ನ ತಾನಾಗಿ ಉತ್ಪತ್ತಿ ಆಗ್ತದೆ, ಎಷ್ಟು ಬೇಕೋ ಅಷ್ಟು ರಕ್ತ ಎಲ್ಲಿ ಬೇಕೋ ಸಿಗ್ತದೆ, ಆದರೆ ನೀರು ಸಿಗೋದಿಲ್ಲ.
ಸಿಗ್ತದೆ.
ನೀರನ್ನು ಮಿತವಾಗಿ ಬಳಸಿ. ನಿಮ್ಮಲ್ಲಿ ಜಲಾಶಯಗಳು ಎರಡಿದ್ದಾವೆ, ಬರದಾಗ್ತದೆ. ಈಗೇನೋ ದೇವರ ಕೃಪೆಯಿಂದ ಮಳೆ ಬರ್ತದೆ.
ಮಳೆ ಬರ್ತದೆ.
ಹಂಗಾಗಿ ಮಿತವಾಗಿ ನೀರನ್ನು ಬಳಸಿ. ನೀರು ಮುಂದಿನ ಪೀಳಿಗೆಗೆ ನೀವು ಉಳಿಸೋಗ್ಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಪೋಲ್ ಮಾಡಬಾರ್ದಂತ ರಾಯಚೂರು ಜನರಲ್ಲಿ ಎರಡೇ ವಿಚಾರಗಳನ್ನು ನಾನು ಮನವಿ ಮಾಡ್ತೇನೆ. ಒಂದು, ನೀರನ್ನು ಮಿತವಾಗಿ ಬಳಸಿ. ಎರಡನೇದು, ಕಸವನ್ನು ಎಲ್ಲಂದ್ರಲ್ಲಿ ಹಾಕಬೇಡಿ. ನಿಗದಿತ ಸಮಯಕ್ಕೆ ತೆರಿಗೆಗಳನ್ನು ಪಾವತಿಸಿ ನಗರಸಭೆಯನ್ನು ಉಳಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ.
ತುಂಬ ಒಳ್ಳೆಯದು ಸರ್. ಯಾಕಂದರೆ ನಗರಸಭೆ ಅನ್ನುವಂಥದ್ದು ನಗರದ ನರನಾಡಿ ಇದ್ದಂಗೆ. ಎಲ್ಲ ಕೆಲಸಗಳನ್ನು ಒಂದು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ ನಗರವನ್ನು ಒಂದು ಸುಂದರ ನಗರವನ್ನು ಮಾಡಲಿಕ್ಕೆ ಮತ್ತು ಸ್ವಚ್ಛ ನಗರವನ್ನು ಮಾಡಲಿಕ್ಕೆ ತುಂಬ ಶ್ರಮ ಪಡ್ತಕ್ಕಂಥ ಒಂದು ನಗರಸಭೆ ಸಂಸ್ಥೆ ಅದು. ಹಾಗಾಗಿ ಇಲಾಖೆಯ ಮುಖ್ಯಸ್ಥರಾಗಿ ತಾವು ಏನು ಕೆಲಸ ಮಾಡ್ತಾಯಿದ್ದೀರಿ, ತಮಗೆ ನಮ್ಮ ಆಕಾಶವಾಣಿ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಜೊತೆ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ನಮಸ್ಕಾರ ತಮಗೂ.